ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
AKASHVANI CHINTHANA ಪ್ರಸ್ತುತಿ GANESH HEGDE.
ಒಮ್ಮೆ ಶಂಕರಾಚಾರ್ಯರು ಭಿಕ್ಷಾಟನೆಗೆ ಹೋಗಿದ್ದರಂತೆ. ಊರಿನ ಒಬ್ಬ ಶ್ರೀಮಂತ ಜಮೀನ್ದಾರನ ಮನೆಗೆ ಬಂದು ಭವತಿ ಭಿಕ್ಷಾಂದೇಹಿ ಎಂದರು. ಮನೆಯ ಯಜಮಾನ ಒಂದಿಷ್ಟು ಧಾನ್ಯವನ್ನು ನೀಡಲು ಮುಂದಾದ. ಆಗ ಶಂಕರಾಚಾರ್ಯರು ಭಿಕ್ಷೆಯನ್ನು ಸ್ವೀಕರಿಸಲಿಲ್ಲ. ಬೇಡ, ನಿನ್ನಿಂದ ನಾನು ಭಿಕ್ಷೆಯನ್ನು ಸ್ವೀಕರಿಸಲಾರೆ ಎಂದರು. ಯಜಮಾನನಿಗೆ ಆಶ್ಚರ್ಯವೂ ದುಃಖವೂ ಆಯಿತು. ಭಿಕ್ಷೆಗೆ ಬಂದವರು ಜಗದ್ಗುರು ಶಂಕರಾಚಾರ್ಯರು. ಅವರ ಬಗ್ಗೆ ಕೇಳಿ ತಿಳಿದಿದ್ದನು. ಮತ್ತೆ ಅವರ ಕುರಿತಾಗಿ ಭಕ್ತಿಯೂ ಗೌರವವೂ ಇದ್ದವು. ಯಜಮಾನನು, ಸ್ವಾಮಿ, ನನ್ನಿಂದ ಏನು ತಪ್ಪಾಗಿದೆ, ಯಾಕೆ ಭಿಕ್ಷೆಯನ್ನು ಸ್ವೀಕರಿಸುತ್ತಿಲ್ಲ ಎಂದು ದೀನನಾಗಿ ಕೇಳಿದನು. ಆಗ ಶಂಕರಾಚಾರ್ಯರು ಅವನ ಮನೆಯ ಪಡಸಾಲೆಯಲ್ಲಿ ಪೇರಿಸಿಟ್ಟಿದ್ದ ಮೂಟೆ ಮೂಟೆ ಧಾನ್ಯಗಳನ್ನು ತೋರಿಸುತ್ತಾ ಹೇಳಿದರು, ಅಯ್ಯ, ನಿನ್ನ ಮನೆಯಲ್ಲಿ ನೂರಾರು ಮೂಟೆ ಧಾನ್ಯಗಳನ್ನು ಸಂಗ್ರಹಿಸಿ ಇಟ್ಟಿದ್ದೀಯ. ಅಗತ್ಯಕ್ಕಿಂತ ಹೆಚ್ಚು ಸಂಗ್ರಹಿಸಿ ಇಟ್ಟಿರುವುದು ನೀನು ಮಾಡಿದ ಪಾಪ. ಹಾಗಾಗಿ ನಿನ್ನಿಂದ ಭಿಕ್ಷೆಯನ್ನು ಸ್ವೀಕರಿಸಲಾರೆ ಎಂದು ನಡೆದು ಬಿಟ್ಟರು. ಯಜಮಾನನಿಗೆ ತಾನು ಮಾಡಿದುದು ಪಾಪ ಕಾರ್ಯ ಎಂದು ಅರ್ಥ ಮಾಡಿಕೊಳ್ಳಲು ಕಷ್ಟವಾಯಿತು. ನಿಜ, ಅತಿ ಸಂಗ್ರಹ ಮಹಾಪಾಪ. ಎಲ್ಲರಿಗಾಗಿ ಬೆಳೆದ ದವಸ ಧಾನ್ಯಗಳನ್ನು ಒಂದೆಡೆ ಸಂಗ್ರಹಿಸಿಟ್ಟು ಅದನ್ನು ಲಾಭದ ಉದ್ದೇಶಕ್ಕೋ ವ್ಯಾಪಾರಿ ಉದ್ದೇಶಕ್ಕೋ ಬಳಸಿಕೊಳ್ಳುವುದು ಪಾಪ. ಧಾನ್ಯವು ಒಂದೆಡೆ ಅತಿ ಸಂಗ್ರಹವಾಗಿರುತ್ತದೆ, ಅದೇ ಹೊತ್ತಿನಲ್ಲಿ ಇನ್ನೊಂದು ಕಡೆ ಜನ ಹಸಿವಿನಿಂದ ಸಾಯಬಹುದು. ಪುಷ್ಟಿಕರವಾದ ಆಹಾರದ ಕೊರತೆಯಿಂದ ಮಕ್ಕಳು, ಗರ್ಭಿಣಿಯರು, ವೃದ್ಧರು ಬಳಲಬಹುದು. ಬದುಕುವ ಹಕ್ಕು ಮೂಲಭೂತ ಹಕ್ಕು. ಪ್ರಕೃತಿಯೇ ನಮಗೆ ನೀಡಿದ ಅವಕಾಶ. ಇದು ಎಲ್ಲಕ್ಕಿಂತ ದೊಡ್ಡ ಹಕ್ಕು. ಇದಕ್ಕೆ ಅಡ್ಡಿಯಾಗುವುದು ಅದು ಯಾರೇ ಇರಲಿ, ಯಾವುದೇ ಇರಲಿ, ಅದು ಮಹಾಪಾಪ. ಹಸಿವಿನಿಂದ ಸಾವು ಇದು ಮಾನವ ಕುಲಕ್ಕೆ ಕಪ್ಪು ಚುಕ್ಕಿ ಇದ್ದಂತೆ. ವಿಜ್ಞಾನ ತಂತ್ರಜ್ಞಾನಗಳಲ್ಲಿ ಜಗತ್ತು ಎಷ್ಟೇ ಮುಂದುವರಿದರೂ ಜಗತ್ತಿನ ಯಾವ ಮೂಲೆಯಲ್ಲೇ ಇರಲಿ ಹಸಿವಿನಿಂದ ಬಳಲುವ ಜನ ಇದ್ದರೆ ಅಲ್ಲಿಗೆ ಜಗದ ಪ್ರಗತಿ ಮತ್ತು ಸಾಧನೆಗಳೆಲ್ಲವೂ ಅರ್ಥಹೀನ. ಪ್ರಪಂಚದ ಕಡೆಯ ವ್ಯಕ್ತಿ ಹಸಿವಿನಿಂದ ಮುಕ್ತವಾದ ದಿನ ಆ ದೇಶದ ವಿಜ್ಞಾನ ತಂತ್ರಜ್ಞಾನದ ಪ್ರಗತಿಗೆ ನಿಜವಾದ ಗೌರವ ಬರುವುದು. ಅತಿ ಸಂಗ್ರಹದ ಪ್ರವೃತ್ತಿ ಆಹಾರಕ್ಕಷ್ಟೇ ಸೀಮಿತವಲ್ಲ, ಅದು ಜ್ಞಾನ ವಿಜ್ಞಾನ ವಿಭಾಗದಲ್ಲೂ ನಡೆದಿದೆ. ವ್ಯಕ್ತಿಯ ಬೌದ್ಧಿಕ ಸಾಧನೆ ಆತನ ವೈಯಕ್ತಿಕ ಸಾಧನೆ ಎಂದು ಮೇಲ್ನೋಟಕ್ಕೆ ಅನಿಸುವುದು ನಿಜ. ಆದರೆ ನಮ್ಮ ಬುದ್ಧಿವಂತಿಕೆ, ಕೌಶಲ್ಯ, ಆತನ ಕಲಾಭಿವ್ಯಕ್ತಿ ಇವೆಲ್ಲವೂ ನಮಗೆ ಸಮಾಜದ ದಯೆಯಿಂದಲೇ ಬಂದಿರುವುದು.
ನಾವದನ್ನು ಸಮಾಜದ ಹಿತಕ್ಕೆ ಬಳಸಬೇಕು. ಉಂಡು ಉಟ್ಟು ಉರುಳಿ ಹೋದರಾಯ್ತೆ ಬದುಕು ಪಾವನ, ಕೊಂಡ ಮೇಲೆ ಮರಳಿ ಕೊಡದೆ ಪೂರ್ಣವೆನಿತು ಜೀವನ. ಸಮಾಜಕ್ಕೆ ಸಮರ್ಪಿತವಾದಾಗಲೇ ನಮ್ಮ ಸಾಧನೆ ಪರಮೋಚ್ಚ ಸಾರ್ಥಕತೆಯನ್ನು ಪಡೆಯುತ್ತದೆ. ನಮ್ಮ ಸಾಧನೆಯನ್ನು ಸ್ವಾರ್ಥಕ್ಕೆ, ಹಣಗಳಿಕೆಗೆ ಬಳಸಿಕೊಂಡರೆ ಅದು ಪಾಪವೇ ಸರಿ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವುದು ಎಲ್ಲ ವಿಷಯಕ್ಕೂ ಅನ್ವಯಿಸುವುದು. ವ್ಯಕ್ತಿಗತ ಉಳಿತಾಯಕ್ಕೆ ಒಂದು ಹಂತದವರೆಗೆ ಸಮರ್ಥನೆ ಸಿಗಬಹುದು. ಆದರೆ ಹತ್ತಾರು ತಲೆಮಾರು ಕಳೆದರೂ ಕರಗದಷ್ಟು ಸಂಪತ್ತನ್ನು ಸಂಗ್ರಹಿಸುವುದು ಮಹಾಪಾಪವೇ. ನೈತಿಕ ಹಿನ್ನೆಲೆ ಇರುವ ಪ್ರಗತಿ ಮಾತ್ರ ಜಗತ್ತನ್ನು ಉಳಿಸಬಲ್ಲದು.
ಇದುವರೆಗೆ GANESH HEGDE ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.